ನಮಸ್ಕಾರ ಸ್ನೇಹಿತರೆ, ಮಣಿಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಓಂ ಶ್ರೀ ಮಂಜುನಾಥಾಯ ನಮಃ. ಪರಮಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡುತ್ತಾ ಸ್ನೇಹಿತರೆ, ಪರಮಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರು ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಹಮ್ಮಿಕೊಂಡಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ಅತ್ಯುತ್ತಮ ಕಾರ್ಯಕ್ರಮವೆಂದರೆ ಈ ಒಂದು ಮಧ್ಯವರ್ಜನ ಶಿಬಿರ. ಈ ಒಂದು ಮಧ್ಯವರ್ಜನ ಶಿಬಿರವನ್ನು ಕರ್ನಾಟಕದಾದ್ಯಂತ ಸಾವಿರದ ಎಂಟುನೂರಕ್ಕೂ ಅಧಿಕವಾಗಿ ಶಿಬಿರಗಳನ್ನು ಏರ್ಪಡಿಸಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ಜನರಿಂದ ಒಂದು ಲಕ್ಷದ ಎಂಬತ್ತು ಸಾವಿರ ಜನರು ಪಾನಮುಕ್ತನನ್ನಾಗಿ ಮಾಡಿದ್ದಾರೆ. ಸ್ನೇಹಿತರೆ, ಅಷ್ಟೇ ಅಲ್ಲ, ಈ ಒಂದು ಪಾನಮುಕ್ತರಾದವರನ್ನು ಒಂದು ನವಜೀವನ ಸದಸ್ಯನೆಂದು ಗುರುತಿಸಿ ಗೌರವಿಸಿ ಒಂದು ಈ ಕ್ಷೇತ್ರದಿಂದ ಜಾಗೃತಿ ಮಿತ್ರ, ಜಾಗೃತಿ ಅಣ್ಣ ಹಲವಾರು ಈ ಒಂದು ಪ್ರಶಸ್ತಿಗಳನ್ನು, ಗೌರವವನ್ನು, ಪುರಸ್ಕಾರಗಳನ್ನು ಕೊಡುತ್ತಾ ನವಜೀವನ ಸದಸ್ಯರಿಗೆ ಉತ್ತೇಜನವನ್ನು ನೀಡುತ್ತಿದ್ದಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಒಂದು ಪ್ರತಿಯೊಂದು ಕರ್ನಾಟಕದಾದ್ಯಂತ ಪ್ರತಿಯೊಂದು ತಾಲೂಕುಗಳಲ್ಲೂ ಪ್ರತಿಯೊಂದು ಜಿಲ್ಲೆಗಳಲ್ಲೂ ನವಜೀವನೋತ್ಸವವನ್ನು ಏರ್ಪಡಿಸಿ ಒಂದು ಈ ಒಂದು ನವಜೀವನ ಸದಸ್ಯರಿಗೆ ಉತ್ತೇಜನವನ್ನು ನೀಡುತ್ತಿದ್ದಾರೆ. ಅದೇ ರೀತಿ ನಡೆದಂತಹ ಈ ಒಂದು ಕಾರ್ಯಕ್ರಮ ನವಜೀವನೋತ್ಸವದಲ್ಲಿ ನಮ್ಮ ಕೆ ಆರ್ ನಗರ ತಾಲೂಕಿನ ಮೈಸೂರು ಜಿಲ್ಲೆಯ ನಮ್ಮ ಕೊಮ್ಮೇಗೌಡ ಕೊಪ್ಪಲಿನಲ್ಲಿ ನಡೆದಂತಹ ವಿಜೃಂಭಣೆಯಿಂದ ನಡೆದಂತಹ ಈ ಒಂದು ನವಜೀವನೋತ್ಸವ ಮತ್ತು ಪೂಜಾ ಕುಣಿತವನ್ನು ನಾವು ನೋಡೋಣ ಬನ್ನಿ.
ಒಲಿದರು ಇಲ್ಲವಣ್ಣ. ಪರ್ವತಕ್ಕೋದರು ಏಕಣ್ಣ, ಅಲ್ಲಿ ಪರುಷತೆ ಒಲಿದರು ಇಲ್ಲವಣ್ಣ. ಪರಮ ಪ್ರಸಾದದ ಮಹಿಮೆಯ ತಿಳಿದರೆ ಪಾರ್ವತಿ ರಮಣನು ನೀನಣ್ಣ. ಪರಮ ಪ್ರಸಾದದ ಮಹಿಮೆಯ ತಿಳಿದರೆ ಪಾರ್ವತಿ ರಮಣನು ನೀನಣ್ಣ. ಅಣ್ಣ ನುಡಿ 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 ಒಲಿದರು ಇಲ್ಲವಣ್ಣ. ಪರ್ವತಕ್ಕೋದರು ಏಕಣ್ಣ, ಅಲ್ಲಿ ಪರುಷತೆ ಒಲಿದರು ಇಲ್ಲವಣ್ಣ. ಪರಮ ಪ್ರಸಾದದ ಮಹಿಮೆಯ ತಿಳಿದರೆ ಪಾರ್ವತಿ ರಮಣನು ನೀನಣ್ಣ.
ಪರಮ ಪ್ರಸಾದದ ಮಹಿಮೆಯ ತಿಳಿದರೆ ಪಾರ್ವತಿ ರಮಣನು ನೀನಣ್ಣ. ಅಣ್ಣ ನುಡಿ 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 ಅಣ್ಣ, ನೀನು ಗುರು ಶಿವ ಎನ್ನುತ್ತಲೇ ನಡೆಯಣ್ಣ. ಅಣ್ಣ ತಾರಕ ಬೇರೆಯ ಒಡೆಯಣ್ಣ, ನಿನ್ನ ಭವದ ಬೇಗಲ ಕಡೆಯಣ್ಣ. ಅಣ್ಣ ತಾರಕ ಬೇರೆಯ ಒಡೆ ಕಾವೇಯ ವಚಂದ ರುದ್ರಾಕ್ಷಿ ಮಣಿಚಂದ, ಸ್ವಾಮಿ ರೇವಣ್ಣನ ನುಡಿ ಚಂದ, ನನ್ನ ಗುರುರಾಯ. ಸ್ವಾಮಿ ರೇವಣ್ಣನ ನುಡಿ ಚಂದ, ನನ್ನ ಗುರುರಾಯ. ಬಾನನ್ನ ಗುರುರಾಯ, ಬಾನನ್ನ ಗಣನಂದ, ಸ್ವಾಮಿ ರೇವಣ್ಣನ ಗುರುರಾಯ. ನಮ್ಮ ಸ್ವಾಮಿ ರೇವಣ್ಣನ ಶಿವ ಪೂಜೆ, ಬಾನನ್ನ ಗುರುರಾಯ. ಪೃಥ್ವಿಯ ತಿಳಿಸಿದೆ, ಸೃಷ್ಟಿಯ ಬಯಸಿದೆ. ಸೃಷ್ಟಿಯ ತಿಳಿಸಿದೆ, ಸೃಷ್ಟಿಯ ಬಲಿಸಿದೆ, ಸುತಿ ಪರಪನ ತೊರೆದಿದೆ ಬಾನನ್ನ.
ಸ್ನೇಹಿತರೆ, ನೋಡುದ್ರಲ್ಲ, ಒಬ್ಬ ಪಾನಮುಕ್ತನಿಂದ ನವಜೀವನ ಸದಸ್ಯನಾಗಿ ಆ ಒಂದು ಸದಸ್ಯ ಮತ್ತೆ ಆ ಒಂದು ದುಶ್ಚಟಕ್ಕೆ ಬೀಳಬಾರದೆಂದು ಶ್ರೀ ಕ್ಷೇತ್ರದಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಒಂದು ನವಜೀವನ ಸದಸ್ಯನಿಗೆ ಒಂದು ಉತ್ತೇಜನವನ್ನು ನೀಡುತ್ತಿದ್ದಾರೆ. ಅದರಲ್ಲಿ ಈಗ ನೀವು ನೋಡಿದಂತಹ ಒಂದು ನವಜೀವನೋತ್ಸವ, ಒಂದು ಪೂಜಾ ಕುಣಿತ, ಒಂದು ಪೂಜಾ ಕಾರ್ಯಕ್ರಮ ಆಗಿರಬಹುದು. ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮವನ್ನು ನಾನು ಒಂದು ದೈವಿಕ ಚಿಕಿತ್ಸೆ ಎಂದು ಹೇಳಲು ಇಷ್ಟಪಡುತ್ತೇನೆ. ಸ್ನೇಹಿತರೆ, ಈ ಒಂದು ನವಜೀವನ ಸದಸ್ಯರಿಗೆ ಈ ಒಂದು ದೈವಿಕ ಚಿಕಿತ್ಸೆಯನ್ನು ನೀಡಿ ಅವರನ್ನು ಆಧ್ಯಾತ್ಮದೆಡೆಗೆ ಸೆಳೆದು ಅವರು ಮತ್ತೆ ಆ ಒಂದು ದುಶ್ಚಟಕ್ಕೆ ಹೋಗಬಾರದಂತೆ ಮಾಡಿದಂತಹ ಪರಮ ಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರು ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಈ ಒಂದು ಕಾರ್ಯಕ್ರಮಗಳಿಗೆ, ಈ ಒಂದು ಅಭಿಲಾಷೆಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಸ್ನೇಹಿತರೆ, ಮಣೀಶ್ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.